K P S C ಕನಸು ಕಟ್ಕೊಂಡು ಓದ್ತಾ ಇರೋ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸಾಯಿಸ್ತಿರೋ ಕಮಿಷನ್. ಎಲ್ಲ ತಂದೆ ತಾಯಿಗೂ ತನ್ನ ಮಗಗೆ ಗೌರ್ಮೆಂಟ್ ನೌಕರಿ ಸಿಗಲಿ ಅನ್ನೋದು ಒಂದು ಆಸೆ. ಆಸೆ ಅಷ್ಟೇ ಅಲ್ಲ, ಒಂದು ದೊಡ್ಡ ಕನಸು. ಆ ಕನಸುಗಳನ್ನ ನನಸು ಮಾಡೋಕ್ಕೆ ಅಂತಲೇ ನಾವುಗಳು ಧಾರವಾಡ, ಬಿಜಾಪುರ, ಬೆಂಗಳೂರಿಗೆ ಅಂತ ಓದೋಕೆ ಬಂದಿರ್ತೀವಿ. ಊರು, ಊರ ಜಾತ್ರೆ, ಫ್ರೆಂಡ್ಸು, ಸಂಬಂಧಿಕರ ಮದುವೆ, ಎಲ್ಲಕ್ಕಿಂತ ಜಾಸ್ತಿ ತಂದೆ ತಾಯಿನ ಬಿಟ್ಟು ಹಗಲು ರಾತ್ರಿ ಅನ್ನದೇನೆ ತುಂಬ ಚೆನ್ನಾಗೇ ಓದ್ತಾ ಇರ್ತೀವಿ. ಆದರೆ ತಮ್ಮ ಸ್ವಾರ್ಥಕ್ಕೋಸ್ಕರ ಇವ್ರು ಮಾಡೋ ಸ್ಕ್ಯಾಮು, ಭ್ರಷ್ಟಾಚಾರ, ಕ್ವಶನ್ ಪೇಪರ್ ಲೀಕು, ಟ್ರಾನ್ಸ್ಲೇಷನ್ ಮಿಸ್ಟೇಕ್ಗಳಿಗೆ ಬಲಿಪಶು ನಾವು ಆಗ್ತಾಯಿದ್ದೀವಿ. ಈ ರೆಕ್ರೂಟ್ಮೆಂಟಲ್ಲಿ ಆಗದೇ ಇದ್ದರೂ ಮುಂದಿನ ಸಾರಿನಾದರೂ ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ಓದ್ಕೋತಿರ್ತೀವಿ. ಆದರೆ ಇವ್ರು ಕರೆಯೋ ಪೋಸ್ಟ್ಗಳು ಐವತ್ತು, ಅರವತ್ತು, ಎಪ್ಪತ್ತು, ಅದಕ್ಕೆ ಬೀಳೋ ಅಪ್ಲಿಕೇಶನ್ಗಳು ಲಕ್ಷ ಲಕ್ಷ. ಆಲ್ರೆಡಿ ಬರೆದಿರೋ ಎಕ್ಸಾಮ್ಗಳ ಲಿಸ್ಟ್ ಬಿಡೋಕ್ಕೆ ವರ್ಷ, ಎರಡು ವರ್ಷ ತೆಗೆದುಕೊಳ್ತಾ ಇರೋ ದುರಾಡಳಿತದಲ್ಲಿ ನಾವಿದ್ದೀವಿ. ಇನ್ನು ಇವರಿಂದ ಸುಧಾರಣೆ ಬಯಸೋದು ಕನಸಿನ ಮಾತೇ ಸರಿ. ಇನ್ಮೇಲಿಂದ ಕೆ ಪಿ ಎಸ್ ಸಿಲಿ ಸುಧಾರಣೆ ತರ್ತೀವಿ ಅಂತ ಕಾಯ್ದೆ ತಿದ್ದುಪಡಿ ಮಾಡೋಕೆ ಹೊರಟಿರೋ ಸರ್ಕಾರ ಕೊಡೋ ಆಶ್ವಾಸನೆಗಳು ಕೇವಲ ಹುಸಿ ಭರವಸೆಗಳು ಮಾತ್ರ. ಯಥಾ ಸರ್ಕಾರ ತಥಾ ಕೆ ಪಿ ಎಸ್ ಸಿ. ಸರ್ಕಾರದ ದುರಾಡಳಿತಕ್ಕೆ ನೊಂದಿರೋ ಮನಸ್ಸು. MAHESH HUGAR.